ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಹೇಳಿ ಕೇಳು ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ಇವತ್ತು ಎಲ್ರಿಗೂ ಗುರ್ತದ ಮಹಾಶಿವರಾತ್ರಿ ಅಂತ ಹೇಳಿ. ಮಹಾಶಿವರಾತ್ರಿ ಹೆಸರೇ ಹೇಳಿಬಿಡ್ತದ. ಇವತ್ತು ಶಿವನ ಧ್ಯಾನ ಮಾಡೋದು, ಎಷ್ಟು ಶಿವನ ಧ್ಯಾನವನ್ನು ಮಾಡ್ತೀವಿ ಅಷ್ಟು ನಮ್ಮ ಪಾಪಗಳು ಕಳೀತಾವ ಅಂಥೇಳಿ ಕಥೆಯಲ್ಲಿ ಎಲ್ಲ ಬರ್ತದೆ, ಹೇಳೋಣಂತ. ಈಗ ಎಲ್ಲಿ ಹೊಂಟೀವಿ, ಟೈಮ್ ಎಷ್ಟಾಗ್ಯದ, ಟೈಮ್ ಹೇಳ್ತೀನಿ ರೀ ನಿಮ್ಗೆ. ಯಾಕೆ ಹೇಳ್ತೀನಿ ಅಂದ್ರೆ ನಾವು ನಾವು ಅನ್ಕೋತೀವಿ ನಾವೇ ಲಘು ಬಂದೀವಿ. ಮುಂಜಾನೆ ಎರಡೂವರೆಗೆ ಎದ್ದು ಮೂರು ಹದಿನೈದು ಮೂರುವರೆ ಅನ್ನೋದಕ್ಕೆ ನಾವಲ್ಲಿ ಹೋದ್ರೆ ನೋಡ್ರಿಲ್ಲಿ ನಮ್ಗಿಂತ ಮುಂಚೆನೇ ಇಷ್ಟು ಪಾಳೆ ನಿಂತು ಬಿಟ್ಟದ್ರಿ ಕ್ಯೂ. ಅಂದ್ರೆ ಎಷ್ಟು ಅವ್ರು ಎಷ್ಟು ಲಘು ಬಂದಿರಬೇಕು. ನಮಗೆ ಮನೆಯೊಳಗೆ ಅನಿಸ್ಲಿಕತ್ತಿತ್ತು ನಾವೇ ಭಾಳ ಲಘು ಹೊಂಟೀವೇನೋ ಅಂತ ನಮಗೆ ಅನಿಸ್ಲಿಕತ್ತಿತ್ತು. ಲಘು ಹೋಗಿ ಲಘು ಬಂದ್ರಾಯ್ತು ಅಂತ ನಾವು ಅಂದ್ಕೊಂಡ್ರೆ ಇಲ್ಲಿ ನೋಡ್ರಿ, ಈಗಾಗಲೇ ನಾವು ಹೋಗೋದಕ್ಕಿಂತ ಮುಂಚೆನೇ ರೋಡಿಗೆ ಫುಲ್ಲು ಅಷ್ಟು ದೂರ ಲೈನ್ ನಿಂತಿತ್ತು. ನಾವು ಅಂದ್ಕೊಂಡ್ವಿ ಇನ್ನೇನು ನಮ್ದು ಹನ್ನೆರಡು ಗಂಟೆಗೆ ಬರ್ತದೇನೋ ಕ್ಯೂ ಅಂಥೇಳಿ ಈ ಥರ ವಿಚಾರ ಬರ್ಲಿಕತ್ತಿತ್ತು. ಅದೇ ವಾಪಸ್ ಬರುವಾಗಿಂದು ಕ್ಯೂನು ತೋರಿಸ್ತೀನಿ ರೀ ನಿಮ್ಗೆ. ಇದರ ಡಬಲ್ ತ್ರಿಬಲ್ ಪಟ್ಟು ಇಷ್ಟು ಕ್ಯೂ ಅದ. ಎಲ್ಲಿ ಬಂದಿರಿ ಅಂತಂತೀರಿ, ಸುಂದರೇಶ್ವರ ದೇವಸ್ಥಾನ ಬಿಜಾಪುರದೊಳಗೆ ಗೋಳ್ಗುಮಟ ರೋಡಿಗಿರುವ ಸುಂದರೇಶ್ವರ ದೇವಸ್ಥಾನಕ್ಕೆ ಬಂದೇವ್ರಿ. ಈ ದೇವಸ್ಥಾನದ ಮಹಿಮೆ ಅಪಾರ. ಇದನ್ನು ಐದುನೂರು ವರ್ಷಗಳ ಹಿಂದೆಯೇ ಶಂಕರಾಚಾರ್ಯರು ಸ್ಥಾಪಿಸಿದ ಸುಂದರೇಶ್ವರ ದೇವಸ್ಥಾನ ನಿಮಗೆಲ್ಲ ಗೊತ್ತೇ ಅದ. ಶಂಕರಾಚಾರ್ಯರು ಕೊಡುಗೆ ಅದ್ಭುತವಾದ ಕೊಡುಗೆ. ಅವರು ಎಂಥ ಕೊಡುಗೆಯನ್ನು ಕೊಟ್ಟಾರಂದ್ರೆ, ಅವರು ಏನು ನಮಗೆ ಒಂದು ಶ್ಲೋಕಗಳಾಗಲಿ, ಒಂದು ದೇವರ ಮೇಲೆ ಬರೆದಂಥ ಮಂತ್ರಗಳಾಗಲಿ, ಸ್ತೋತ್ರಗಳಾಗಲಿ ಅವನ್ನ ಪಠಿಸಿದರೆ ಸಾಕು ಭಕ್ತಿಯಿಂದ ಅಷ್ಟು ಫಲಗಳನ್ನು ನೀಡ್ತವೆ. ಅದರ ಜೊತೆ ಜೊತೆಗೆ ಸುಂದರೇಶ್ವರ ಸ್ಥಾಪನೆ ಸಾಕಷ್ಟು ಕೊಡುಗೆ ಅವ್ರದ್ದು. ಎಲ್ಲೇ ಹೋಗ್ಯಾರ ಅಲ್ಲಿ ಅವರು ಜನರಿಗೆ ಒಳ್ಳೆಯದಾಗಲಿ, ಜನರು ಕಲಿಯುಗದಲ್ಲಿ ಒಂದು ಸ್ವಲ್ಪ ಪಾಪಗಳನ್ನು ಕಳ್ಕೊಳ್ಳಿ ಅನ್ನೋ ಉದ್ದೇಶದಿಂದನೇ ಅವರು ಎಲ್ಲ ಕಡೆನೂ ಎಲ್ಲೆಲ್ಲಿ ಹೋಗ್ಯಾರ, ಒಂದೂ ಕಡೆ ಬಿಟ್ಟಿಲ್ರಿ, ಎಲ್ಲ ಕಡೆನೂ ಒಳ್ಳೇದನ್ನೇ ಮಾಡ್ಕೋತ ಹೋಗ್ಯಾರ. ಹಾಗೇನೆ ಸುಂದರೇಶ್ವರ ದೇವಸ್ಥಾನ ಸ್ಥಾಪನೆ ಮಾಡೋದು ಅಲ್ಲದೆ ಈಶ್ವರನ ಸ್ಥಾಪನ ಇವರೇ ಮಾಡ್ಯಾರ. ಈ ಈಶ್ವರನ ಸ್ಥಾಪನಾ ಅಂತ ಅನ್ಲಿಕ್ಕೆ ಲಿಂಗ ಸ್ಥಾಪನಾ ಈ ಸುಂದರೇಶ್ವರ ಮೇಲೆ ಶ್ರೀಚಕ್ರ ಅದರಿ ವಿಶೇಷವಾದದ್ದು. ಈ ದೇವಸ್ಥಾನ ಇಂಥ ಸುಂದರೇಶ್ವರನಂತ ಈಶ್ವರನ ನೋಡಲಿಕ್ಕೆ ಸಿಗುವುದು ಎಲ್ಲಿಯೂ ಇಲ್ಲನೇ ಅನಿಸ್ತದ ನನಗನ್ಸೋ ಮಟ್ಟಿಗೆ. ನನಗೆ ಗೊತ್ತಿಲ್ಲರಿ, ಬೇರೆ ಕಡೆ ಎಲ್ಲಿದ್ರೂ ಇರ್ಬೋದು. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಸುಂದರೇಶ್ವರ ದೇವಸ್ಥಾನದ್ದು ಅಸಾಧ್ಯವಾದ್ದು ಇವತ್ತಿನ ದಿವಸ, ಅದರೊಳಗೂ ಶಿವರಾತ್ರಿ ದಿವಸ ಸುಂದರೇಶ್ವರನ ದರ್ಶನ ಅಂತಂದ್ರೆ ಎಷ್ಟೋ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ ಇದು ಒಂದು ನಮಗೆ ಸದವಕಾಶ. ಅದರ ಸಲುವಾಗಿ ಇಷ್ಟು ಲಘು ಬರೋದು. ಎಲ್ಲರೂ ಸುಂದರೇಶ್ವರನ ದರ್ಶನ ಮಾಡ್ಕೊಳ್ರಿ. ನೋಡ್ರಿ, ಲಿಂಗದ ಮೇಲೆ ಶ್ರೀಚಕ್ರ ಅದ. ಎಲ್ರಿಗೂ ತೋರಿಸ್ತಾರ್ರಿ ಅವ್ರು, ಮತ್ತು ಒಬ್ರಿಗೂ ಬಿಡಂಗಿಲ್ಲ. ಹಾಗೆ ನುಗ್ಸೋದು. ಈಗ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ ನಾವು, ಉಳಿದ ದಿವಸ ಅಷ್ಟೊಂದು ಇಲ್ಲಿನ ರಶ್ ಇರಂಗಿಲ್ಲ. ಇವತ್ತಿನ ದಿವಸ ಬಹಳ ವಿಶೇಷವಾದ್ದು, ಎಲ್ರಿಗೂ ಗುರ್ತದ. ಆದ್ರೆ ಇಲ್ಲಿ ಹೆಂಗದ ರೀ, ಎಲ್ರಿಗೂ ಸಾವಕಾಶನೇ, ಎಷ್ಟೇ ಜನರು ಇರಲಿ ನುಗ್ಸೋದು ಇದೆಲ್ಲ ಮಾಡಂಗಿಲ್ರಿ. ಅದೇ ಕ್ಯೂದೊಳಗೆ ನಿಂತಾಗ ನುಗ್ಸೋದು, ಮುನ್ನಡ್ರಿ ಅನ್ನೋದು ಇದೆಲ್ಲ ಕಾಮನ್ ಇರ್ತದೆ. ಆದ್ರೆ ದರ್ಶನ ಮಾಡ್ಕೊಳ್ಳೋ ಹೊತ್ನ್ಯಾಗ ಮಾತ್ರ ನಿಧಾನವಾಗಿಯೇ ಪ್ರತಿಯೊಬ್ಬರಿಗೂ ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವ್ರ ತನಕನೂ ಚೆಂದಾಗಿ ದರ್ಶನ ಮಾಡಲಿಕ್ಕೆ ಬಿಡ್ತಾರ್ರಿ. ಅದೊಂದು ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಈಗ ಸದ್ಯಕ್ಕೆ ಆದರೆ ಇನ್ನೂ ಒಂದು ಮೂರ್ನಾಲ್ಕು ವರ್ಷಗಳ ನಂತರ ಮತ್ತೇನು ಇಲ್ಲಿಯೂ ನುಗ್ಸೋದು ಅದು ಆಗ್ತಿರಬಹುದು ಅನ್ನಿಸ್ತದೆ. ಯಾಕಂದ್ರೆ ನಾನು ಎವ್ರಿ ಇಯರ್ ಇಲ್ಲಿ ಹೋಗ್ತೀನಿಲ್ಲ, ನೋಡ್ತೀವಿ. ಈಗ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಒಂದು ಕ್ಯೂ ಅನ್ರಿ, ಇದು ಅನ್ರಿ, ಬಹಳಷ್ಟು ನಿಂತಿರ್ತದೆ. ಈಗ ಬಿಫೋರ್ ಲಾಸ್ಟ್ ಇಯರ್ ಎಲ್ಲ ನಾವು ಮೂರುವರೆಗೆ ಹೋದರೂ ಕೂಡ ನಿಮ್ಗೆ ಅದನ್ನು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಅವಾಗೂ ಇಷ್ಟು ರಾಶಿ ಇರಲಿಲ್ಲರಿ. ಈಗ ಡಬಲ್ ತ್ರಿಬಲ್ನಷ್ಟು ಅನಿಸ್ತು ನನಗೆ. ಅದಕ್ಕಿಂತ ಲಘು ಹೋದರು, ಲಾಸ್ಟ್ ಇಯರ್ ನಾವು ಮೂರುವರೆಗೆ ಹೋದರೂ ಇಷ್ಟು ಕ್ಯೂ ಇರಲಿಲ್ಲ. ಇವತ್ತು ಕೂಡ ಅಷ್ಟೇ ಲಘು ಹೋದರೂ ಇನ್ನೂ ಡಬಲ್ ತ್ರಿಬಲ್ ಇದ್ದದ್ದನ್ನು ನೋಡಿದ್ವಿ. ಮತ್ತು ಬರುವಾಗಂತೂ ಗೋಳುಗುಮಟವರೆಗೂ ಸ್ವಲ್ಪ ಗೋಳುಗುಮಟ ರೀಚ್ ಆಗಲಿಕ್ಕೆ ಅಷ್ಟು ಕ್ಯೂ ಇತ್ರಿ. ನೋಡ್ರಿ, ಸುಂದರೇಶ್ವರನ ದರ್ಶನ ಮಾಡಿಕೊಳ್ಳ್ರಿ. ಇವತ್ತಿನ ದಿವಸ ಉಪವಾಸನೂ ಅಷ್ಟೇ ಅಗತ್ಯವಾದ್ದು. ಮತ್ತು ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗ್ಯದ. ಮತ್ತು ಮನೋನಿಯಾಮಕ ಅಂತೇನು ಕರಿತೀವಿ, ಈಶ್ವರನಿಗೆ ನಾವು ನಮ್ಮ ಮನಸ್ಸಿಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳುವ ಒಂದು ದಿವಸ ಇವತ್ತು. ನಾವು ಭೋಳಾಶಂಕರ ಅಂತೂ ಕರಿತೀವಿ. ಯಾಕಂದ್ರೆ ಭೋಳಾಶಂಕರ ಹೆಸರೇ ಭೋಳಾಶಂಕರ ಅಂತ ಹೇಳಿ ಕೊಟ್ಬಿಟ್ಟಿವಿ ನಾವು ಈಶ್ವರ್ಗೆ. ಯಾಕಂದ್ರೆ ಯಾರು ಭಕ್ತಿಯಿಂದ ಮಾಡ್ತಾರೋ, ಏನು ಬೇಡ್ಕೋತಾರೋ ಅದನ್ನು ಕೊಟ್ಟು ಬಿಡುವಂಥ ಕರುಣಾಮಯಿ ಈಶ್ವರ ನಿಮಗೆಲ್ರಿಗೂ ಗೊತ್ತೇ ಅದ. ಅದಕ್ಕೆ ಎಲ್ಲರೂ ಈ ಸುಂದರೇಶ್ವರನ ದರ್ಶನ ಮಾಡಿಕೊಂಡು ಎಲ್ರಿಗೂ ಒಳ್ಳೇದಾಗಲ್ರಿ. ಯಾಕಂದ್ರೆ ಹೆಂಗಿರ್ತದ, ನಾವು ಬೇಡ್ಕೊಳ್ಳೋ ಹೊತ್ನಾಗ ಎಲ್ಲರೂ ನಮ್ಮದೇ ಬೇಡ್ಕೋತೀವಿ ನಿಜ, ಆದರೆ ಎಲ್ರಿಗೂ ಕಷ್ಟಗಳಿರ್ತಾವ, ಬೇಡ್ಕೋತೀವಿ. ಆದ್ರೆ ಅದೇ ನಮ್ಮ ಕ್ಲೋಸ್ ಫ್ರೆಂಡ್ ಯಾರೋ ಕಷ್ಟದಲ್ಲಿ ಇದ್ದಾರ ಅಂತಂದ್ರೆ ನಾವು ಖುಷಿಯಾಗಿರ್ಲಿಕ್ಕೆ ಆಗಂಗೇ ಇಲ್ಲ ನೋಡ್ರಿ. ನಮಗೆಲ್ಲ ಸೌಕರ್ಯಗಳು ಇದ್ರೂ ಕೂಡ ನಮಗೆ ಖುಷಿಯಾಗಿರ್ಲಿಕ್ಕೆ ಮನಸ್ಸು ಒಪ್ಪೋದಿಲ್ಲ. ಅದಕ್ಕೆ ಎಲ್ಲರೂ ಖುಷಿಯಾಗಿದ್ರೆ ನಾವು ಕೂಡ ಖುಷಿಯಾಗಿರ್ಲಿಕ್ಕೆ ಆಗ್ತದ ಅಂತ ಹೇಳ್ತಾ ಈಗ ಸುಂದರೇಶ್ವರನ ದರ್ಶನ ಮಾಡ್ಕೋತ ಒಂಚೂರು ಶಿವರಾತ್ರಿ ಬಗ್ಗೆ ಮಾತಾಡೋಣ್ರಿ.
ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯಂದು ರಾತ್ರಿ ಸಮಯದಲ್ಲಿ ಶಿವ ಪಾರ್ವತಿ ಜೊತೆಯಲ್ಲಿ ಭೂಮಿಗೆ ಬರ್ತಾರ ಅಂತದರಿ. ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಗೊಳ್ತಾರೆ. ಆ ಸಮಯದಲ್ಲಿ ಅಂದ್ರ ಶಿವರಾತ್ರಿ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗ್ತಾವ ಅಂತ ಸ್ವತಃ ಶಿವನೇ ತಿಳಿಸ್ಯಾನ್ರಿ. ಮತ್ತು ಎಷ್ಟೋ ಇದು ಶಾಸ್ತ್ರಗಳಲ್ಲಿಯೂ ಹೇಳದ ಸ್ಕಂದ ಪುರಾಣದಲ್ಲಿ ಶಿವರಾತ್ರಿ ಹಬ್ಬದ ಬಗ್ಗೆ ಉಲ್ಲೇಖನೂ ಅದರಿ. ಶಿವರಾತ್ರಿಯು ಸಮಯ ಪೂಜೆಗೆ ಬಹು ಪ್ರಾಶಸ್ತ್ಯವಾದ ಸಮಯ. ಆ ದಿನ ರಾತ್ರಿಯಲ್ಲಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರನಾದ ಶುಭ್ರಚಂದ್ರ, ಸ್ಫೂರ್ತಿ ಹುಟ್ಟಿಸುವ ಸಂವೇದನಾಶೀಲ ವಾತಾವರಣವನ್ನು ಕಾಣಬಹುದು. ಈ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಿದ್ರೆ ಪಾಪಕರ್ಮಗಳನ್ನು ಕಳೆಯುತ್ತಾನೆ ಎಂಬ ಪ್ರತೀತಿ ಇದೆ. ಹಂಗ ನಮ್ಮ ಸನಾತನ ಧರ್ಮದಿಂದಲೂ ಬಂದದ್ರಿ. ತ್ರಯೋದಶಿಯು ಶಕ್ತಿ ರೂಪವಾದರೆ ಚತುರ್ದಶಿಯು ಶಿವರೂಪ. ತ್ರಯೋದಶಿಯು ಚತುರ್ದಶಿಯಲ್ಲಿ ಅಂತರ್ಗತವಾಗಿದ್ದರೆ ಅದು ಶಿವಶಕ್ತಿ ಯೋಗ ಆಗ್ತದ. ಅದೇ ಶಿವರಾತ್ರಿಯ ಸಮಯವೆಂದು ಉಕ್ತಿಯೊಂದರಲ್ಲಿ ಉಲ್ಲೇಖ ಅದ. ಈ ಶುಭ ಪುಣ್ಯ ದಿನದಂದು ಬ್ರಹ್ಮ ವಿಷ್ಣು ಆದಿಯಾಗಿ ಶಿವನನ್ನು ಪೂಜಿಸಿದ್ದು ಶಿವನೇ ತನಗೆ ಶಿವರಾತ್ರಿ ಪ್ರಿಯವಾದ ದಿನವೆಂದು ಹೇಳಿರುವನೆಂದು ಪ್ರತೀತಿ ಇದೆ. ಶಿವಪುರಾಣದಲ್ಲಿ ಬರುವ ಬೇಡರ ಕಣ್ಣಪ್ಪನ ಕತೆ, ಸ್ಕಂದ ಪುರಾಣದ ಬೇಡರ ಬೇಡರ ಚಂದನ ಕತೆ ಹಾಗೂ ಗರುಡ ಮತ್ತು ಅಗ್ನಿಪುರಾಣಗಳ ಬೇಡ ಸುಂದರ ಸೇನನ ಕತೆ, ಈ ಎಲ್ಲ ಕತೆಗಳಲ್ಲೂ ಒಂದು ವಿಶೇಷವಾದ ಸಾಮ್ಯತೆಯನ್ನು ಕಾಣಬಹುದು. ಮಹಾಶಿವರಾತ್ರಿ ಎಂದು ಉಪವಾಸ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಬಿಲ್ವಪತ್ರೆಗಳನ್ನು ಅರ್ಪಿಸಿದ್ದರಿಂದ ಅವರೆಲ್ಲರಿಗೂ ಸದ್ಗತಿ ಪ್ರಾಪ್ತಿಯಾಯಿತು. ಇದು ಶಿವರಾತ್ರಿ ಪೂಜೆಯ ಫಲದ ಮಹಿಮೆ ಎತ್ತಿ ತೋರಿಸ್ತದ ನಮಗೆ, ಎಲ್ರಿಗೂ ಗುರ್ತದ. ಶಿವರಾತ್ರಿಯ ಆಚರಣೆ ನೋಡ್ರಿ, ಮದುವೆ ಆಗದ ಹೆಣ್ಮಕ್ಳು ಶಿವಗುಣ ರೂಪಿಯಾದ ಅನುರೂಪ ಪತಿಗಾಗಿ ಪ್ರಾರ್ಥಿಸ್ತಾರೆ. ಮುತ್ತೈದೆಯರು ಪತಿಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸ್ತಾರೆ. ಮತ್ತು ಶಿವರಾತ್ರಿಯಂದು ಶಿವನನ್ನು ಪೂಜಿಸಿದರೆ ಸುಖ, ಶಾಂತಿ, ಸಮೃದ್ಧಿ ದೊರೀತದ. ಅದು ಅಲ್ಲದೆ ಕರುಣಾಮಯಿಯಾದ ಶಿವನನ್ನು ಭಕ್ತಿಪೂರ್ವಕವಾಗಿ ಯಾರೇ ಪೂಜಿಸಿದ್ರೂ ಅವರನ್ನು ಅನುಗ್ರಹಿಸ್ತಾನೆ. ಹಿಂದು ಮುಂದು ನೋಡದೆ ಅವರಿಗೆ ಬೇಡಿದ ವರಗಳನ್ನು ನೀಡ್ತಾನೆ. ಗೊತ್ತೇ ಅದ ಎಲ್ರಿಗೂ, ಭಕ್ತಿಗೆ ಮರುಳಾಗುವ ಶಿವನು ಹೀಗೆ ತನ್ನ ಭಕ್ತರಿಗೆ ಬೇಡಿದ ವರಗಳನ್ನು ನೀಡುವುದು ನೀಡು ನೀಡಿಲ್ಲ ಅನ್ನುವುದು ಇಲ್ಲೇ ಇಲ್ರಿ. ಎಲ್ರಿಗೂ ತಾವು ಬೇಡಿದ, ತಾನು ಶಿವನಲ್ಲಿ ನಾವು ಏನು ಬೇಡ್ಕೋತೀವೋ ಅದು ಆಗೇ ಆಗ್ತದೆ. ಆದ್ರೆ ಎಂಥದ್ದೇ ಸಂಕಟವಿದ್ರೂ ಶಿವನು ಭಕ್ತರನ್ನು ಸದಾ ಅನುಗ್ರಹಿಸುತ್ತಲೇ ಇರುತ್ತಾನೆ. ಅದಕ್ಕೆ ಶಿವಭಕ್ತನಿಗೆ ನರಕನೇ ಇಲ್ಲ ಅನ್ನೋದು ಮಾತದ ನೋಡ್ರಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿಯು ಬೇರಿಲ್ಲ. ನೋಡ್ರಿ, ಎಲ್ಲರೂ ಸುಂದರೇಶ್ವರನ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ.
ಸಮಯ ಎಷ್ಟಾಗ್ಯದ ಈಗ ನೋಡ್ರಿ, ಐದು ಗಂಟೆ ಆಗ್ಯದ್ರಿ. ಇಷ್ಟು ಜನ ರೀ. ಈಗ ಈ ಟೈಮ್ನಲ್ಲಿ ಒಂಬತ್ತುವರೆ ಹತ್ತಕ್ಕೆ ಹೋದರೆ ಇನ್ನೂ ಎಷ್ಟು ಇರ್ಬೋದು ಊಹಿಸ್ ಊಹಿಸ್ಲಿಕ್ಕೂ ಆಗಂಗಿಲ್ಲ. ಎಷ್ಟು ಬಿಸಿಲಾದರೂ ಸರಿ ಅಲ್ಲಿ ಜನರು ಬಂದು ಬಿಸಿಲೊಳಗೂ ನಿಂತು ದರ್ಶನ ಮಾಡ್ಕೊಂಡೇ ಹೋಗ್ತಾರ್ರಿ. ಅಷ್ಟು ಮಹಿಮಾ ಅದ ಈ ಇವತ್ತಿನ ದಿವಸ, ಭಾಳ ಮಹಿಮಾ ಅದ. ಅದರೊಳಗೂ ಸುಂದರೇಶ್ವರನ ಮಹಿಮಾ ಅಸಾಧ್ಯವಾದದ್ದು. ನಾವು ಇನ್ನು ಸುಂದರೇಶ್ವರನ ದರ್ಶನ ಮಾಡಿಕೊಂಡು ವಾಪಸ್ ಮನೆಗೆ ಹೊಂಟೀವ್ರಿ. ನೋಡ್ರಿ, ನೀವು ಪಾಳೆ ನೋಡ್ರಿ ಎಷ್ಟದ. ನಾವು ಏನು ಬಂದಾಗಿತ್ತು ಅದರ ತ್ರಿಬಲ್ ಪಟ್ಟು ಪಾಳೆ ಹೋಗು ಹೊತ್ನ್ಯಾಗ. ಅದನ್ನು ಭಾಳ ಟೈಮ್ ಇಲ್ರಿ, ಆರು ಗಂಟೆ ಆಗಿತ್ತು. ವಾಪಸ್ ಹೋಗ್ಬೇಕಾದ್ರೆ ಮನೆಗೆ ಹೋದಾಗ ಆರು ಗಂಟೆ. ಅಷ್ಟಂದ್ರು ಇಷ್ಟೊಂದು ಪಾಳೆ ಅದ ನೋಡ್ರಿ. ಇನ್ನೊಂದು ವಿಷಯ ರೀ, ಯಾರು ಪಾಳೆ ಹಚ್ಚಿ ಹೋಗಿ ದರ್ಶನ ಮಾಡಿಕೊಂಡು ವಾಪಸ್ ಬರ್ತಿರ್ತೀವಿ, ಅವಾಗ ಎಲ್ಲರೂ ಪಾಳೆ ಹಚ್ಚಿ ನಿಂತಿರ್ತಾರೆ. ಅವಾಗ ಏನೋ ಒಂದು ಪ್ರೌಡ್ ಫೀಲ್ ರೀ, ಅಂದ್ರೆ ಏನೋ ಒಂದು ನಾನು ಸಾಧಿಸಿ ಬಂದೆ ಅನ್ನಷ್ಟು. ಇದ ದೇವ್ರ ಮಹಿಮಾ ನೋಡ್ರಿ. ಆದ್ರೆ ಇವ್ರಿಗೂ ಎಲ್ಲರಿಗೂ ಈಗೇನು ನಿಂತಾರ ಪಾಳೆಕ್ಕ, ಅವ್ರಿಗೂ ಎಲ್ರಿಗೂ ದರ್ಶನ ಆಗ್ತಿರ್ತದ, ಅವ್ರಿಗೂ ಹಂಗ ಫೀಲ್ ಆಗ್ತಿರ್ತದ್ರಿ. ಅಂದ್ರೆ ನಾವು ಲಘುನೇ ಹೋಗಿ ಬಂದ್ವಿ, ನಮಗೆ ದರ್ಶನ ಆಯಿತು ಅಂಥೇಳಿ ಅದೊಂದು ಏನು ಸಾಧಿಸಿರಿ ಅಂತ ಕೇಳಿದ್ರೆ ಆನ್ಸರ್ ಇರಂಗಿಲ್ಲ. ಬಟ್ ಏನೋ ಒಂದು ದೊಡ್ಡ ಸಾಧನೆ ಮಾಡಿದಷ್ಟು ಖುಷಿ ಆಗ್ತದೆ. ನಾವು ನಿಂತಾಗ ನಮ್ಗಿಂತ ಮುಂಚೆ ಒಂದು ಗಂಟೆಗೆ ನೀನು ಹೋಗಿದ್ರೋ ಏನೋ ಒಳಗಡೆಗ್ರಿ, ಅವರೆಲ್ಲ ನಮಗೆ ಎರಡೂವರೆ ಮೂರಕ್ಕೆ ನಮಗೆಲ್ಲ ಬರೋದು ಹೊರಗೆ. ನಾವು ಪಾಳ್ಯಕ್ಕೆ ನಿಂತಾಗ ಅವ್ರಿಗೆಲ್ಲ ಅವ್ರಿಗೆ ಹಾಗೆ ಅನ್ಸಿರ್ಬೋದು, ನಮ್ಮ ಹಾಗೆ. ಹೌದಿಲ್ರಿ? ನಿಮಗೂ ಕೂಡ ಹಂಗೆ ಅನಿಸ್ತದ ಅನ್ಕೊಂಡಿನಿ. ನೋಡ್ರಿ, ಇಷ್ಟೊಂದು ಪಾಳೆ. ಇವ್ರದ್ದೆಲ್ಲ ಭಾಳ ಮಾಡಿ ಹನ್ನೊಂದು ಹನ್ನೆರಡಕ್ಕೆ ಬರ್ತದ ಪಾಳೆ ಅಂತ ಅನ್ಕೊಂಡಿನಿ. ಭವಮೋಚಕ ಭಗವತ ಶಾಸ್ತ್ರವ ಅವನೀಶಗೆ ಪೇಳ್ದವ ನೀನಲ್ಲವೇ ಶಿವನೇ, ಶಿವನೇ ನಾ ನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಆದಷ್ಟು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆ ಶೇರ್ ಮಾಡಿರಿ, ಅವರು ಅವರಿಗೂ ಕೂಡ ಸುಂದರೇಶ್ವರನ ದರ್ಶನ ಆಗಲಿ.